ದೇಶ ಸ್ವಾತಂತ್ರ್ಯಗೊಂಡ ವೇಳೆ ದೇಶದ 35 ಕೋಟಿ ಜನ ಆಹಾರ, ಉದ್ಯೋಗಕ್ಕಾಗಿ ಪರಿತಪಿಸುತ್ತಿದ್ದ ಸಂದರ್ಭದಲ್ಲಿ ಏಕತೆ, ಸಮಾನತೆಯ ಆಧಾರದ ಮೇಲೆ ರಚಿತವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಹಾಗೂ ನೆಹರು ಅವರ ದೂರದೃಷ್ಟಿ ಆಡಳಿತದಿಂದ ದೇಶ ವಿಶ್ವದ ಪ್ರಬಲ ಭಾರತವಾಗಿ ರೂಪುಗೊಂಡಿತು ಎಂದು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಮಳವಳ್ಳಿಯಲ್ಲಿ ಸ್ಮರಿಸಿದ್ದಾರೆ. ಪಟ್ಟಣದ ಕನಕದಾಸ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ಆಯೋಜಿಸಿದ್ದ 75ನೇ ಗಣರಾಜ್ಯೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೇವಲ ಮಾತು ಭಾಷಣವೇ ದೇಶದ ಸಾಧನೆ ಎಂಬುವವರಿಗೆ ದೇಶದ ಈವರೆಗಿನ ಸಾಧನೆ ಉತ್ತರವಾಗಿದೆ ಎಂದರು.
ನಮ್ಮ ರಾಷ್ಟ್ರದ ವಿವಿಧತೆಯಲ್ಲಿ ಏಕತೆಯನ್ನ ತರಲಿಕ್ಕೋಸ್ಕರ ಜವಾಬ್ದಾರಿಯ ಸಂವಿಧಾನ ಹೇಗಿರಬೇಕು ಅನ್ನೋದನ್ನ ಅರ್ಥಪೂರ್ಣವಾಗಿ ನೀಡಿ ಇಂದು 75 ವರ್ಷಗಳ ಆಡಳಿತವನ್ನು ನಾವು ಪೂರೈಸಿದ್ದೇವೆ. ಸ್ವಾತಂತ್ರ್ಯ ಬಂದಂತ ದಿನ ಈ ರಾಷ್ಟ್ರದಲ್ಲಿ ನಮಗೆ ತಿನ್ನಲಿಕ್ಕೆ ಅನ್ನದ ಕೊರತೆ ಇತ್ತು. ಅದರ ಜೊತೆ ಜೊತೆಯಲ್ಲಿ ಉದ್ಯೋಗ ಇರಲಿಲ್ಲ. 35 ಕೋಟಿ ಜನಸಂಖ್ಯೆ ಇದ್ದಂತ ರಾಷ್ಟ್ರದಲ್ಲಿ ಯಾವುದೇ ಒಂದು ಉದ್ದಿಮೆಗಳು ಅಥವಾ ಯಾವುದೇ ಒಂದು ಉತ್ಪಾದನೆ ಸಂಸ್ಥೆಗಳು ಎಲ್ಲೂ ಕೂಡ ಇರಲಿಲ್ಲ.
ತಹಸೀಲ್ದಾರ್ ಕೆಎನ್ ಲೋಕೇಶ್ ರವರು ಧ್ವಜಾರೋಹಣ ನೆರವೇರಿಸಿ ಸಂದೇಶ ನೀಡಿದರು. ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರು, ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ತೋರಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ಮಮತಾ, ಮುಖ್ಯಾಧಿಕಾರಿ Nagaratna, BEO Chandra Patil, CPI BS Sridhar, CDPO Deepu, taluk ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.